ಹಾಯ್, ಹಲೋ, ನಮಸ್ತೆ. ಇವತ್ತು ಭಾನುವಾರ ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಮಗಳು ಮಗ ಮಲಗಿದ್ದಾನೆ. ನಮ್ಮ ಮನೆಯವರು ಗಾಡಿ ಓಡಿಸ್ತವ್ರೆ. ಒಂದು ಎಂಗೇಜ್ಮೆಂಟ್ ಇತ್ತು ನಮ್ಮ ರಿಲೇಷನ್ ಅವ್ರದ್ದು. ಹೋಗಿ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಊಟ ಮಾಡಿಕೊಂಡು ಇವಾಗ ಸ್ವಲ್ಪ ಯಶವಂತಪುರಕ್ಕೆ, ಅದೇ ರೋಡ್ ಅಲ್ವಾ ಅಂದ್ಬಿಟ್ಟು ಹಾಗೆ ಯಶವಂತಪುರದಲ್ಲಿ ಸ್ವಲ್ಪ ರೇಷನ್ ತಗೊಳ್ಳೋಣ ಅಂದ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯವರು ಗಾಡಿ ಓಡಿಸ್ತವ್ರೆ.
ಬೇರೆ ಬಿಲ್ಲು.
ಸಾಸಿವೆ.
ತೊಗರಿಬೇಳೆ 4 ಕೆಜಿ ಸಾಕು.
ಚಾಕ್ಲೇಟ್.
ಹಾಕೊಂಡಿದ್ದೆ.
ಯಾವುದು ಫೈನಲ್?
ಚಾಕ್ಲೇಟ್ ಅಂತೆ, ಚಾಕ್ಲೇಟ್.
ಹೇಳು. ಅವ್ನು ನಾನು ಕ್ಯಾಮ್ರಾ ಇಟ್ಕೊಳಂಗಿಲ್ಲ ನೋಡಿ ಫ್ರೆಂಡ್ಸ್ ಅಂತ. ಊಟ ಆಯ್ತಾ ಕೇಳು. ಊಟ ತಿಂದ್ರ ಫ್ರೆಂಡ್ಸ್? ಶೂ ಹಾಕೊಂಡವನಂತೆ ನೋಡಿ ಅವನು. ಶೂ ಹಾಕೊಂಡವನಂತೆ. ಆಮೇಲೆ ತೋರ್ಸು, ಇನ್ನ ಬಟ್ಟೆ ತೋರ್ಸು. ಬಟ್ಟೆ ಎಲ್ಲ ಹೋಗಿದ್ದೆ ನೀನು? ಆ? ಅದೇ ಎಲ್ಲಿ? ರೇಷನ್ ಎಲ್ಲ ಹಾಕ್ಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಕೆಜಿ 70, 1.5 ಕೆಜಿ 100.
ನೋಡಿ, ಇಲ್ಲಿ ಪೈನಾಪಲ್ ಇತ್ತು, ಹಂಗೆ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಿಲ್ಸಿದೀವಿ.
ಅವರೆಕಾಯಿ ಕೆಜಿ 70 ರೂಪಾಯಿ, 1.5 ಕೆಜಿ 100.
ಅಪ್ಪ ಮಗ ಹೋಗಿ ಪೈನಾಪಲ್ ಕಟ್ ಮಾಡಿಸ್ಕೊಂಬರ್ತಾರೆ.
ಅವರೆಕಾಯಿ, ಅವರೆಕಾಯಿ, ಸೊಗಡು ಅವರೆಕಾಯಿ ಕೆಜಿ 70, 1.5 ಕೆಜಿ 100.
ನನ್ನ ಮಗ ಅಂತೂ ಎಲ್ಲಿ ಏನಾದರೂ ನೋಡಲಿ ತಿನ್ನೋದು, ಅಪ್ಪ ಕೊಡ್ಸು ಅಪ್ಪ ಕೊಡ್ಸು ಅಂತ ಹೇಳ್ತಾನೆ ಇರ್ತಾನೆ.
ಅವರೆಕಾಯಿ ಕೆಜಿ 70 ರೂಪಾಯಿ, 1.5 ಕೆಜಿ 100.
ಚೆನ್ನಾಗಿ ಹಣ್ಣಾಗಿರೋದು ಕೊಡಿ.
ಅವರೆಕಾಯಿ, ಅವರೆಕಾಯಿ, ಸೊಗಡು ಅವರೆಕಾಯಿ ಕೆಜಿ 70, 1.5 ಕೆಜಿ 100.
ಚೆನ್ನಾಯ್ತಪ್ಪ?
ಅವರೆಕಾಯಿ ಕೆಜಿ 70 ರೂಪಾಯಿ, 1.5 ಕೆಜಿ 100.
ಸೂಪರಾ?
ಅವರೆಕಾಯಿ, ಅವರೆಕಾಯಿ, ಸೊಗಡು ಅವರೆಕಾಯಿ ಕೆಜಿ 70, 1.5 ಕೆಜಿ 100.
ತಿನ್ನು. ಸೂಪರಾ?
ಕೆಜಿ 70 ರೂಪಾಯಿ, 1.5 ಕೆಜಿ 100. ಅವರೆಕಾಯಿ, ಅವರೆಕಾಯಿ, ಸೊಗಡು ಅವರೆಕಾಯಿ.
ಚೆನ್ನಾಯ್ತು, ಏನು ಹುಳಿ ಇಲ್ಲ ಅಲ್ವಾ?
ಇದೇನು ಶಾವಿಗೆ ಪ್ಯಾಕೆಟ್ ಕೊಟ್ಟವ್ರೆ?
Buy one get one free.
5 ಲೀಟ್ರಿಗೆ ಇದೊಂದು 1 ಕೆಜಿ ಶಾವಿಗೆ ಫ್ರೀನಾ? ಸನ್ಪ್ಯೂರ್ ಆಯಿಲ್. ಬನ್ನಿ ಬೇಗ, ಮನೆ ಕೀ ಕೊಡು. ನನ್ನ ಮಗಳು ಕೇಕ್ ಡ್ರಾಯಿಂಗ್ ಬಿಡಿಸಿದಾಳೆ. ಅದನ್ನು ತೋರಿಸು ತೋರಿಸು ಅಂತ ಹೇಳ್ತಾವಳೆ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ನೈಟ್ ಊಟಕ್ಕೆ ಮೊಟ್ಟೆ ಸಾಂಬಾರು ಮಾಡಿಕೊಂಡು ಮುದ್ದೆ ಮಾಡ್ಕೊಂಡಿದ್ದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ತುಂಬ thanks. ಹೀಗೆ ವಿಡಿಯೋ ಎಲ್ಲ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ದಯವಿಟ್ಟು ಕಲರ್ಸ್ ವಾಹಿನಿಗೆ ನಾನು ಕೇಳ್ಕೊಳ್ಳೋದು ಈ ಹಾಡನ್ನ.
ತನ್ನಿರಿ. ಇದರಲ್ಲಿ ಓಡರ್ ಬ್ಲಾಕ್ ಟೆಕ್ನಾಲಜಿ ಇರುವುದರಿಂದ 3 ದಿನಗಳವರೆಗೆ ದುರ್ವಾಸನೆಯನ್ನು ಬರದಂತೆ ತಡೆಯುತ್ತದೆ. ಡೋಮೆಕ್ಸ್ 3 ದಿನಗಳವರೆಗೆ ದುರ್ವಾಸನೆಯನ್ನು ಬ್ಲಾಕ್ ಮಾಡುತ್ತದೆ. ಸ್ವಸ್ತಿಕ್ಸ್ ತುಪ್ಪ.
ತುಪ್ಪದ ಸುವಾಸನೆ ಹರಡಿದೆ, ಮನಸ್ಸು ಆಹ್ಲಾದಿಸಿದೆ.
ಸ್ವಸ್ತಿಕ್ಸ್ ತುಪ್ಪ, ಇದು 100ಕ್ಕೆ 100 ಅಸಲಿ ತುಪ್ಪ.
ಬನ್ನಿ. ಅಸಲಿ ತುಪ್ಪ.
ಊಟ ತಿಂದು ತಿನ್ನು ಬೇಡವ ಊರು.
ಏನು ಮಾಡಬಾರ್ದು ಬಾಯ್ಲೆ.
ಒಂದು.